ಇತ್ತೀಚೆಗೆ Rotary Club Brahmavar, South Canara Photographers Association, Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಹಾಗೂ ಡಿಪ್ಲೊಮೊ ಕೃಷಿ ಮಹಾವಿದ್ಯಾಲಯ ಬ್ರಹ್ಮಾವರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಲಸು ಮತ್ತು ಹಣ್ಣು ಮೇಳ ಜರುಗಿತು. ಮೂರು ದಿನಗಳ ಕಾಲ ನಡೆದ ಈ ಮೇಳವನ್ನ ರೋಟರಿ ನಿಯೋಜಿತ ಗವರ್ನರ್ ಬಿಎನ್ ಭಟ್ ಅವರು ಉದ್ಘಾಟಿಸಿದರು.
ನಮ್ಮಲ್ಲಿ ಹಲಸಿನ ಒಂದು ಅನೇಕ ತರಬೇತಿಗಳಾಗುತ್ತೆ. ತರಬೇತಿಗಳಾದ ನಂತರ ಎಲ್ಲಿ ಮಾರಾಟ ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಅದಕ್ಕೋಸ್ಕರ ಅದೇ ರೀತಿ ನರ್ಸರಿ ಟ್ರೈನಿಂಗ್ ಆಗುತ್ತೆ. ನರ್ಸರಿಯಲ್ಲಿ ಅನೇಕ ಗಿಡಗಳ ಉತ್ಪಾದನೆ ಆಗುತ್ತೆ. ಆ ಗಿಡಗಳ ಉತ್ಪಾದನೆಗೆ ಎಲ್ಲಿ ಮಾರಾಟ ಮಾಡಬೇಕು ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಹಾಗೆ ಗ್ರಾಹಕ ಒಂದು ಕಡೆ ಕೇಳ್ತಾನೆ, ನಮಗೆ ಅನೇಕ ಗಿಡಗಳು ಬೇಕು, ಉತ್ತಮ ಜಾತಿಯ ಗಿಡಗಳು ಎಲ್ಲಿ ಸಿಗ್ತದೆ ಅಂತಕ್ಕಂಥದ್ದು ಪ್ರಶ್ನೆ ಬರುತ್ತೆ. ಸೊ ಇವೆಲ್ಲದಕ್ಕೂ ಒಂದು ಉತ್ತರ ಅಂತ ಹೇಳಿದ್ರೆ ಇಂಥ ಒಂದು ಮೇಳ. ಈ ಮೇಳಕ್ಕೆ ಬಂದರೆ ಎಲ್ಲ ಥರದ ಗ್ರಾಹಕರಿಗೆ ಗಿಡಗಳು ಸಿಗ್ತದೆ, ಮತ್ತು ಆಹಾರ ಖಾದ್ಯಗಳು ಸಿಗ್ತದೆ, ವಿವಿಧ ರೈತರು ಬೆಳೆದಂಥ ಹಣ್ಣುಗಳು ಇಲ್ಲಿ ಮಾರಾಟಕ್ಕೆ ಸಿಗ್ತದೆ. ಸೊ ಈ ಇದನ್ನು ಒಂದೇ ಸೂರಿನಡಿಯಲ್ಲಿ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡ್ ಕೊಡಲಾಗ್ತದೆ. ನಮ್ಮಲ್ಲಿಗೆ ಈ ಸರ್ತಿ ಹಲಸು, ಎಸ್ಪೆಷಲಿ ಘಟ್ಟದಿಂದ ಹಲಸು ತುಂಬ ಬೇಡಿಕೆ ಇರ್ತಕ್ಕಂಥದ್ದು, ತೂಬುಗೆರೆ ಹಲಸು ತುಂಬ ಬೇಡಿಕೆ ಇರ್ತಕ್ಕಂಥ, ಇಡೀ ಕರ್ನಾಟಕದಲ್ಲಿ ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ತೂಬುಗೆರೆ ಹಲಸು ನಮ್ಮ ಈ ಒಂದು ಮೇಳಕ್ಕೆ ಬಂದಿದೆ. ಅದೇ ರೀತಿ ಗುಬ್ಬಿಯಿಂದ ಕೂಡ ಒಂದು ಹಲಸಿನ ಬೆಳೆಗಾರರು ನಮ್ಮ ಸ್ಟಾಲ್ ಹಾಕ್ಕೊಂಡಿದ್ದಾರೆ. ಅದೇ ರೀತಿ ತುಮಕೂರಿನ ರೈತ ಉತ್ಪಾದಕ ಕಂಪನಿ ಇದೆ. ಆ ಉತ್ಪಾದಕ ಕಂಪನಿ ರೈತರು ಏನು ಉತ್ಪಾದನೆ ಮಾಡಿರ್ತಾರೆ ಅದನ್ನು ಮಾರುಕಟ್ಟೆ ಇಲ್ಲಿ ಈ ಮೇಳದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಹಣ್ಣು ತಗೊಂಡ್ರೆ ರಾಮನಗರದ ಹಣ್ಣು ನಿಮಗೆ ಗೊತ್ತಿದೆ, ತುಂಬ ತುಂಬ ಫೇಮಸ್ ಇದೆ. ಅಲ್ಲಿಂದ ಅನೇಕ ಜನರು ರೈತರೇ, ರೈತರ ಉತ್ಪಾದಕ ಕಂಪನಿಯಿಂದ ಅನೇಕ ರೈತರ ತಂಡ ಇಲ್ಲಿಗೆ ಬಂದಿದೆ. ಅವರ ತಂಡದ ಜೊತೆಗೆ ಈ ವರ್ಷ ಕೋಲಾರದಿಂದ ಕೋಲಾರದ ಚಿಂತಾಮಣಿಯಿಂದ ಚಿಂತಾಮಣಿಯಿಂದ ಒಂದು ರೈತ ಉತ್ಪಾದಕ ಮ್ಯಾಂಗೋ ಬೆಳೆಗಾರ ಅಸೋಸಿಯೇಷನ್ ಇಲ್ಲಿ ಅವರು ಕೂಡ ಭಾಗವಹಿಸಿದ್ದಾರೆ. ಸೈಂಟಿಫಿಕ್ ಆಗಿ ಹಣ್ಣು ಹೇಗೆ ಮಾಡಬೇಕೋ ಅದು ಆ ಪದ್ಧತಿಯಲ್ಲಿ ಮಾಡಿಕೊಂಡು ಇವತ್ತಿನ ದಿವಸ ಇಲ್ಲಿಗೆ ಮಾರಾಟಕ್ಕೆ ಬಂದಿದ್ದಾರೆ. ಈ ವಿತ್ ಗ್ರೇಡ್ ಗ್ರೇಡೆಡ್ ಯಾವ ರೀತಿ ಗ್ರೇಡ್ ಮಾಡ್ತಾರೆ ಅಂತಂದರೆ export quality grade, packing, combo product ಸಮೇತ ಈ ಈ ಒಂದು ಮೇಳದಲ್ಲಿ ಇದ್ದಾವೆ. ಅದೇ ರೀತಿ ನಮ್ಮ ಗ್ರಾಹಕರು ಏನು ರೈತ ಅನೇಕ ಜನರು ತರಬೇತಿ ಪಡ್ಕೊಂಡು ನರ್ಸರಿ ಗಿಡಗಳನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ಒಂದು ಮಾರಾಟಕ್ಕೆ ಇಲ್ಲಿ ಬಂದಿದ್ದಾರೆ. ನಮ್ಮಲ್ಲಿ ಮೌಲ್ಯವರ್ಧನೆ ಪಡೆದಂತ ಪಡೆದಂಥ ಅನೇಕ ತರಬೇತಿದಾರ, ಉದಾಹರಣೆಗೆ ನಮ್ಮ ಜೊತೆಗಿರ್ಬೋದು, ಈಗ ನೋಡ್ಬೋದು ಜಯಶ್ರೀ ಅವರು ನಮ್ಮ ಜೊತೆಗಿದ್ದಾರೆ. ಜಯಶ್ರೀ ಅವರು ನಮ್ಮಲ್ಲಿ ಹಲಸಿನ ಒಂದು ಮೌಲ್ಯವರ್ಧನೆ ತರಬೇತಿ ಪಡ್ಕೊಂಡಿದ್ದಾರೆ. ಅವರು ಇವತ್ತಿನ ದಿವಸ ಅನೇಕ ಖಾದ್ಯಗಳು ಮಾಡ್ತಾರೆ. ಅದ್ರ ಜೊತೆಗೆ ಗುಜ್ಜೆ ಏನು ಎಳ್ತು ಗುಜ್ಜೆ ಇರುತ್ತಲ್ಲ ಅದನ್ನು ಅದನ್ನು ಪ್ರೊಸೆಸ್ ಮಾಡಿ ಕೆಡದಾಗೆ ಅದ್ರ ಕಲರ್ ಚೇಂಜ್ ಆಗದಾಗೆ ಏನೇನು ಮಾಡ್ಬೇಕಂತಕ್ಕಂಥದ್ದು ಅದನ್ನ ಆ ತರಬೇತಿಯಲ್ಲಿ ಹೇಳ್ಕೊಟ್ಟಿದ್ವಿ. ಆ ಪ್ರಕಾರ ಇವತ್ತಿನ ದಿವಸ ಮಾಡಿ ತುಂಬ ಒಳ್ಳೆಯ ಒಂದು ಮಾರುಕಟ್ಟೆ ಅವರಿಗೆ ಸಿಗ್ತಾ ಇದೆ. ಅವ್ರಿಗೆ ಪುರುಸೊತ್ತಿಲ್ಲ, ಅಷ್ಟು ಒಂದು ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿ ಆಗ್ತಾ ಇದೆ. ಸೊ ಅದೇ ರೀತಿ ಹಪ್ಪಳ, ಸಂಡಿಗೆ ಅನೇಕ ಏನು ಸ್ವಸಹಾಯ ಸಂಘದ ಗೃಹಿಣಿಯರು ಮಾಡ್ಕೊಂಡಿದ್ದಾರೆ. ಅದೆಲ್ಲರಿಗೂ ಕೂಡ ಇಲ್ಲಿ ಮಾರಾಟಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಈ ಮುಖಾಂತರ ಗಿಡಗಳು, ಮೌಲ್ಯವರ್ಧಿತ ಉತ್ಪನ್ನಗಳು, ಹಣ್ಣು, ಹಂಪಲು ಈ ಥರದ್ದೆಲ್ಲ ಈ ಒಂದು ಮೇಳಕ್ಕೆ ಬಂದವರಿಗೆ ಸಿಗ್ತಾ ಇದೆ.
ನಾವು ಕೃಷಿ ವಿಜ್ಞಾನ ಕೇಂದ್ರ ಬ್ರಹ್ಮಾವರದಲ್ಲಿ ಟ್ರೈನಿಂಗ್ ತಕೊಂಡು ತುಂಬ ಪ್ರಾಡಕ್ಟ್ ಎಲ್ಲ ರೆಡಿ ಮಾಡಿತ್ತು. ಇದು ಇಂಪಾರ್ಟೆಂಟ್ ಅಂದರೆ ಉಪ್ಪುಟ್ಟು ಪಚ್ಚಡಿ ಅಂತ ಇದಕ್ಕೆ ತುಂಬ ಡಿಮ್ಯಾಂಡ್ ಇತ್ತು ಮಂಗ್ಳೂರು ಸೈಡೆಲ್ಲ. ಮತ್ತು ನಮ್ಮೆಲ್ಲ ತುಂಬ ಖಾದ್ಯಗಳು ಮಾಡಿತ್ತು, ಹಲಸಿನಕಾಯಿದು, ಹಲಸಿನಕಾಯಿ ಪಕೋಡ, ಹಲಸಿನಕಾಯಿ ಪೋಡಿ, ಹಲಸಿನಕಾಯಿ ಮಂಚೂರಿ, ಹಲಸಿನಕಾಯಿ ಮುಳುಕ, ಕಡುಬು, ಹಲಸಿನ ಪಾಯಸ, ಕೇಸರಿ ಬಾತ್, ತುಂಬ ಖಾದ್ಯಗಳನ್ನು ಮಾಡಿತ್ತು. ತುಂಬ ರೆಸ್ಪಾನ್ಸಿಬಲ್ ಇತ್ತು, ಒಳ್ಳೆ ಗ್ರಾಹಕರು ಬರ್ತಿದ್ರು.
ಬ್ರಹ್ಮಾವರದಲ್ಲಿ ಹಲಸು ಮೇಳ ನಡೀತಾ ಇದೆ. ಒಂದು ಅದ್ಭುತವಾದ ಆಯೋಜನೆ ಅಂತ ಹೇಳ್ಬೋದು. ಆ, ವಿವಿಧ ಬಗೆಯ ಹಲಸಿನ ಹಣ್ಣುಗಳನ್ನ ಮತ್ತೆ ಆ, ಹಣ್ಣುಗಳನ್ನ ನೋಡ್ಬೋದು. ಪಪ್ಪಾಯಿ, ಮಾವು, ಡ್ರ್ಯಾಗನ್ ಫ್ರೂಟ್ಸು ಮತ್ತೆ ವಿವಿಧ ತಳಿಯ ಹಣ್ಣುಗಳು ಬಂದಿದೆ. ಆ, ಮಾವಿನ ಹಣ್ಣಲ್ಲಿ ಕೂಡ ಬಾದಾಮಿ, ಮಲ್ಗೋಬಾ, ತೋತಾಪುರಿ, ಹಲಸಿನ ಹಣ್ಣಲ್ಲಿ ಕೂಡ ನಾಗಚಂದ್ರ ಮತ್ತೆ ಚ ಚಂದ್ರಬಕ್ಕೆ, ರುದ್ರಾಕ್ಷಿ, ಹೀಗೆ ಹಲವು ಬಗೆಯ ಹಲಸಿನ ಹಣ್ಣುಗಳು ಹಲಸು ಮೇಳಕ್ಕೆ ಬಂದಿದೆ. ಇದೊಂದು ರೀತಿ ಇದೆ ರೈತರಿಗೆ ಮತ್ತೆ ಗ್ರಾಹಕರಿಗೆ ನೇರವಾಗಿ ಕೊಂಡಿ ಮಾಡುವಂತ ಒಂದು ಕೆಲಸನ ಈ ಸ ಆಯೋಜನೆ ಮೂಲಕ ಆಗಿದೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ದೂರದ ಗುಬ್ಬಿ ತಾಲೂಕಿಂದ ಬಂದಿದ್ದಾರೆ, ಮತ್ತೆ ರಾಮನಗರದಿಂದ ಹಲಸ ಮಾವಿನ ಹಣ್ಣು ತಗೊಂಡ್ಬಂದಿದ್ದಾರೆ. ಹಲವಾರು ದೂರ ದೂರದ ಪ್ರ ರೈತರು ಇಲ್ಲಿಗೆ ತಗೊಂಬಂದು ತಮ್ಮ ವಸ್ತು ವಸ್ತುಗಳನ್ನು ತಗೊಂಬಂದಿದ್ದಾರೆ ಅಂತ ಹೇಳ್ಬೋದು. ಇದು ಗ್ರಾಹಕರಿಗೆ ಕಡಿಮೆ ಬೆಲೆದ ಬೆಲೆಯಲ್ಲಿ ಒಂದು ಒಳ್ಳೆ ಉತ್ಪನ್ನ ಹಣ್ಣುಗಳನ್ನ ಸವಿಯುವಂಥ ಅವಕಾಶ ಸಿಕ್ಕಿದೆ ಅಂತ ಹೇಳಿ ಹೇಳ್ಬೋದು. ಅದ್ರ ಜೊತೆಗೆ ಹಲಸಿನ ಉಪ ಉತ್ಪನ್ನಗಳಾದ ಚಿಪ್ಸು ಆಗಲಿ, ಮತ್ತೆ ಹಣ್ಣು ಚಿಟ್ಟಾಗಲಿ, ಜ್ಯೂಸ್ ಆಗಲಿ, ಇವುಗಳನ್ನ ಒಂದು ಮೌ ಅಂದ್ರೆ ಮೌಲ್ಯ ವರ್ಧ ವರ್ಧನೆ ಮಾಡಿಬಿಟ್ಟು ಇಲ್ಲಿ ಮಾರಾಟ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಇದು ಕೂಡ ಒಂದು ಒಳ್ಳೆಯ ಕೆಲಸ. ಈ ಹಲಸಿನ ಮೇಳದಲ್ಲಿ ಇದು ಎಲ್ಲ ರೀತಿಯ ಅವಕ ಎಲ್ಲ ರೀತಿಯ ರೈತರಿಗೆ ಆಗಲಿ ಅಥವಾ ಗ್ರಾಹಕರಿಗೆ ಆಗಲಿ ಯಾವುದೇ ರೀತಿಯ ಮೋಸ ಇಲ್ಲದ ರೀತಿಯಲ್ಲಿ ಒಂದು ಆಯೋಜನೆ ಆಗಿದೆ ಅಂತೇಳಿ ಹೇಳ್ಬೋದು.
ಸುಮಾರು ಅಲ್ಲಿ ನಾಲ್ಕು ವರ್ಷದಿಂದ ಇಲ್ಲಿ ಹಲಸಿನ ಮೇಳಕ್ಕೆ ಬ್ರಹ್ಮಾವರಕ್ಕೆ ಬರ್ತಾ ಇದ್ದೀನಿ. ಹಾಗಾಗಿ ನನಗೆ ಒಳ್ಳೆ ಅನುಕೂಲ ಆಗ್ತಾ ಇದೆ. ಬಟ್ ಕಸ್ಟಮರ್ಗೆ ಒಳ್ಳೆ ಒಳ್ಳೊಳ್ಳೆ ಕಲರ್ ಕೊಟ್ಟು ನಂದು ಹಲಸು, ನಾಗು ಹಲಸು, ಚಂದು ಹಲಸು, ಶಂಕರ ಹಲಸು ಎಲ್ಲ ತಂದು ಸಪ್ಲೈ ಮಾಡ್ತಾ ಇದ್ದೀನಿ. ಒಳ್ಳೆ ಲಾಭ ಆಗ್ತಿದೆ. ಒಳ್ಳೆ ಕಲರ್ ಕಸ್ಟಮರ್ಸ್ಗೆ ಕೊಡ್ತಾ ಇದ್ದೀನಿ. ಹಾಗಾಗಿ ನನಗೆ ಎಲ್ಲೂ ಒಂದೇ ಒಂದಿಷ್ಟು ಎಲ್ಲೂ ಲಾಸ್ ಅಂತೂ ಆಗಿಲ್ಲ. ಪ್ರತಿ ವರ್ಷ ಬರ್ತಾ ಇದ್ದೀನಿ.
ನಾವು ಸುಮಾರು ಹದಿನೆಂಟು ವರ್ಷದಿಂದ ಮಾವು ಮೇಳದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅಂದರೆ ಈ ಮೇಳದಲ್ಲಿ ಈ ವರ್ಷನೇ ಬಂದಿರೋದು. ನಾನು ಬೆಂಗಳೂರು ಲಾಲ್ಬಾಗಲ್ಲಿ ಹದಿನೆಂಟು ವರ್ಷ ಆಯಿತು ಮೇಳದಲ್ಲಿ ಭಾಗವಹಿಸು. ಇಲ್ಲಿವರೆಗೆ ಮಧ್ಯವರ್ತಿಗಳಿಗೆ ನಾವು ಯಾವುದೇ ಮಾವಾದರೆ ಖರೀದಿ ಮಾಡಲು ಬಿಟ್ಟಿಲ್ಲ. ನಾವೇ ಹಾರ್ವೆಸ್ಟ್ ಮಾಡಿ ನೇರವಾಗಿ ಮಾರುಕಟ್ಟೆಗೆ ಮತ್ತು ಗ್ರಾಹಕರಿಗೆ ತಿನ್ನಲು ಕೊಡ್ತಾ ಇದ್ದೀವಿ ಮಾವಿನಹಣ್ಣ. ಇದು ನಮ್ಮದೇ ಏಳನೇ ಮೇಳ. ಇದು ಒಂದು ಉಡುಪಿ, ಒಂದು ಕ ಮಂಗಳೂರು, ಮಡಿಕೇರಿ, ಮೈಸೂರು, ಬೆಂಗಳೂರಲ್ಲಿ ಎರಡು ಸಾರಿ ಮಾಡಿದ್ವು. ಇದು ಕಡೆ ಮೇಳ ನಮಗೆ. ಅಂದರೆ ರಾಮನಗರ ಜಿಲ್ಲೆಯಲ್ಲಿ ಮಾವು ಮುಗಿತಾ ಇದೆ ಅಲ್ಲೇ. ಈ ಮೇಳದಲ್ಲಿ ಈ ಬೆಳಿಗ್ಗೆಯಿಂದ ನಾವು ಬಂದು ಭಾಗವಹಿಸಿದ್ದೀವಿ. ಏನೋ ಬಂದು ಈ ರೀಸನಬಲ್ ರೇಟಲ್ಲಿ ನಮ್ಮ ಸ್ವಾಭಾವಿಕವಾಗಿ ಮಾಗಿಸಿದ ಹಣ್ಣನ್ನು ಖರೀದಿ ಮಾಡಿ ರೈತರನ್ನು ಪ್ರೋತ್ಸಾಹಕವಾಗಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಈ ಮೇಳಗಳಿಂದ ರೈತರಿಗೆ ತಾವು ಬೆಳೆದ ಉತ್ಪನ್ನಗಳಿಗೆ ನೇರ ಮಾರುಕಟ್ಟೆ ಒದಗಿಸಲಾಗುವುದು ಮತ್ತು ಮಧ್ಯವರ್ತಿಗಳ ಹಾವಳಿ ಕಡಿಮೆ ಮಾಡಬಹುದು ಅಂತ ನನ್ನ ಅನಿಸಿಕೆ.
ಬ್ರಹ್ಮಾವರ ಎಸ್ಎಂಎಸ್ ಸಮುದಾಯ ಭವನದಲ್ಲಿ ನಡೆದ ಈ ಮೇಳದಲ್ಲಿ ಹಲವು ತಳಿಯ ಹಣ್ಣಿನ ಗಿಡಗಳು ಹಾಗೂ ಹೂವಿನ ಕಸಿ ಗಿಡಗಳು, ವಿವಿಧ ಮಳಿಗೆಗಳಲ್ಲಿ ಹಲವು ತಿನಿಸುಗಳು, ಗೃಹ ಬಳಕೆಯ ಉತ್ಪನ್ನಗಳು ಕೂಡ ಜನರನ್ನ ಸೆಳೆದವು. ಈ ಕುರಿತು ಗ್ರಾಹಕರು ಹರ್ಷ ವ್ಯಕ್ತಪಡಿಸಿದರು.
ಆ, ಇಲ್ಲಿ ಇವತ್ತು ಬ್ರಹ್ಮಾವರದಲ್ಲಿ ಹಲಸು ಮತ್ತು ಮಾವಿನ ಮೇಳ ನಡೀತಾ ಇದೆ ಅಂತ ನನಗೆ ಗೊತ್ತಾಯಿತು. ಹಾಗಾಗಿ ಫ್ಯಾಮಿಲಿಯವರನ್ನೆಲ್ಲರನ್ನು ಕರ್ಕೊಂಡು ನಾನು ಬಂದಿದ್ದೇನೆ ಇಲ್ಲಿ. ತುಂಬ ಚೆನ್ನಾಗಿದೆ, ಆ, ಒಳ್ಳೆಯ ರೀತಿಯಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ ವಿಧವಾದಂತಹ ಆ, ಗಿಡಗಳು, ಹಲಸಿನ ಗಿಡಗಳು, ಮಾವಿನ ಗಿಡಗಳು, ಬೇರೆ ಬೇರೆ ಗಿಡಗಳು ಇಲ್ಲಿವೆ. ಅದೇ ರೀತಿ ವಿವಿಧ ರೀತಿಯ ಖಾದ್ಯಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಸ್ಪೆಷಲಿ ಹಲಸಿನ ಹಣ್ಣಿನಿಂದ ಮಾಡಿದಂಥ ಖಾದ್ಯಗಳು, ಮಾವಿನ ಹಣ್ಣಿನಿಂದ ಮಾಡಿದ ಖಾದ್ಯಗಳು ಆ, ಬಹಳಷ್ಟು ರುಚಿಯಾಗಿದೆ. ತುಂಬ ಖುಷಿ ಕೂಡ ಆಯಿತು. ಹಾಗೆ ಬೇರೆ ಬೇರೆ ರೀತಿಯ ವಸ್ತುಗಳು ಒಳಗಡೆ ಇವೆ. ಆ, ನಾವು ತುಂಬ ಬೈ ಕೂಡ ಮಾಡಿದ್ದೇವೆ. ಹಾಗೆ ಇಡೀ ಫ್ಯಾಮಿಲಿ ಒಂದು ರೀತಿಯಲ್ಲಿ ಎಂಜಾಯ್ ಮಾಡಿದೆ. ಆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಆ, ಆ, ಇದಕ್ಕೆ ಇಂತಹ ಕಾರ್ಯಕ್ರಮಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕೋಲಾರದ ವಿವಿಧ ತಾಲೂಕುಗಳಲ್ಲಿನ ರೈತ ಬಾಂಧವರು ಈ ಬೇಸಿಗೆಯ ಅವಧಿಯಲ್ಲಿ ಯಶಸ್ವಿಯಾಗಿ ಭತ್ತ ಬೆಳೆದಿದ್ದಾರೆ. ಈ ಕುರಿತಾಗಿ ಕಳೆದ ವರ್ಷ ಅಂಕಿ ಅಂಶಗಳನ್ನ ಹೊಂದಿರುವ ಮಾಹಿತಿಯನ್ನ ಕೋಲಾರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರು ಹಂಚಿಕೊಂಡಿದ್ದಾರೆ.
ಇದು ಕೋಲಾರ ಜಿಲ್ಲೆ ಮಳೆಯಾಶ್ರಿತ ಪ್ರದೇಶ ಆಗಿದ್ದರೂ ನಮ್ಮ ಕೆಲವೊಂದು ಭಾಗದಲ್ಲಿ ಭತ್ತವನ್ನು ತೆಗೆದುಕೊಳ್ತಾರೆ. ಆ ಭತ್ತ ಅಂತ ಹೇಳಿದ್ರೆ ಅಲ್ಲಿ ನಮ್ಮದು ಗುಡ್ಡ ಪ್ರದೇಶಗಳಿಂದ ಇಳಿ ಇಳಿಜಾರಿರುವಂಥ ಕಡೆ ನೀರಲ್ಲಿ ಏನು ಹರಿದು ಬರುತ್ತೆ, ಆ ಸೀಪೇಜ್ ವಾಟ್ರಿಂದ ಅಥವಾ ಈಗ ಕೆರೆಗಳ ಅಚ್ಚುಕಟ್ಟು ಏನಿದೆ ಆ ಏರಿಯಾಗಳಲ್ಲಿ ಮಾತ್ರ ತೆಗೆದುಕೊಳ್ತಾರೆ. ಈಗ ಮುಂಗಾರಿಗೆ ಎರಡೂವರೆ ಸಾವಿರ ಹೆಕ್ಟ್ರಷ್ಟು ನಮಗೆ ಗುರಿ ಏರಿಯಾ ಬರುತ್ತೆ. ಮತ್ತು ಹಿಂಗ ಇನ್ನೊಂದು ಬೆಳೆಯಾಗಿ ಮುಂಗಾರು ಮತ್ತು ಹಿಂಗಾರು ಅಥವಾ ಸಮ್ಮರ್ ಆ ಎರಡು ಕ್ಲಬ್ ಮಾಡಿ ತಗೋತಾರೆ. ಆವಾಗಲೂ ಒಂದೂವರೆ ಸಾವಿರ ಹೆಕ್ಟ್ರಷ್ಟು ನಮಗೆ ಭತ್ತವನ್ನು ತೆಗೆದುಕೊಳ್ತಾರೆ. ಈಗ ಸರಾಸರಿ ಲಾಸ್ಟ್ ಇಯರ್ ನೋಡೋದು ಅಂತ ಹೇಳಿದ್ರೆ ಆ ಹಿಂಗಾರಲ್ಲಿ ಸಾವಿರದ ಏಳ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿತ್ತು. ಮತ್ತು ಮುಂಗಾರಿನಲ್ಲಿ ಬರೀ ಏಳ್ನೂರ ಐವತ್ತೈದು ಹೆಕ್ಟರ್ ಆಯಿತು, ಯಾಕೆಂದರೆ ಮಳೆಯ ಅಭಾವ ಮತ್ತು ನೀರಿನ ಕೊರತೆಯಿಂದಾಗಿ. ಸೊ ಇವುಗಳ ಪ್ರಕಾರ ಹೋದಾಗ ನಮಗೆ ಇಪ್ಪತ್ತ ಎರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಏನಂತ ಹೇಳ್ತೀವಿ, ಅದರ ಅನ್ವಯ ನಮಗೆ ಮೂವತ್ತೊಂದು ಕ್ವಿಂಟಲ್ ಅಷ್ಟು ಇಳುವರಿಯಾಗಿತ್ತು. ಕಳೆದ ಸಾಲಿನಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಅಂದರೆ ಇಪ್ಪತ್ತಾರು ಕ್ವಿಂಟಲ್ ಅಷ್ಟು ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಇನ್ನು ಅಕ್ಯುರೇಟ್ ಎಕ್ಸ್ಪೆರಿಮೆಂಟ್ ಡೇಟಾದು ರಿಸಲ್ಟ್ಸ್ ಬಂದಿಲ್ಲ. ಇದರ ಅನುಗುಣವಾಗಿ ಈ ವರ್ಷವೂ ಕೂಡ ಮೂರು ಸಾವಿರ ಮೂರುವರೆ ಸಾವಿರ ಚಿಲ್ಲರೆ ಹೆಕ್ಟೇರ್ ಪ್ರದೇಶವನ್ನು ಗುರಿಯನ್ನು ಹೊಂದಿರ್ತೀವಿ. ಇದು ಈ ವರ್ಷ ಒಳ್ಳೆಯ ಮಳೆ ಆಗುವ ಸಂಭವ ಇದೆ ಅಂತ ಇರೋದ್ರಿಂದ ನಾವು ಎಕ್ಸ್ಪೆಕ್ಟೆಡ್ ನಾಲ್ಕು ಸಾವಿರ ಹೆಕ್ಟೇರ್ ಏನಿದೆ ಆ ಪ್ರದೇಶದಲ್ಲಿ ಬಿತ್ತನೆ ಆಗಬಹುದಾಗಿದೆ. ಶ್ರೀನಿವಾಸಪುರ ಮತ್ತು ಬಂಗಾರಪೇಟೆ ಕೆ ಜಿ ಎಫ್ ಈ ಪ್ರದೇಶಗಳಲ್ಲಿ ಮಾತ್ರ ನಾವು ಭತ್ತಗಳನ್ನು ತೆಗೆದುಕೊಳ್ತಾರೆ. ಈ ಒಂದು ನಮಗೆ ಭತ್ತಗಳನ್ನು ನಾವು ಎನ್ಕರೇಜ್ ಮಾಡೋದಿಲ್ಲ, ಆದರೂ ರೈತರು ತಮ್ಮ ಹಿಂದಿನಿಂದ ಬೆಳೆದು ಬಂದ ಪದ್ಧತಿಯಂತೆ ಅವರು ಸೀಪೇಜ್ ವಾಟರ್ಗಳಿಂದ ಮತ್ತು ಕೆಲವು ಕಡೆ ಎಲ್ಲೆಲ್ಲಿ ಅವರಿಗೆ ಬೋರ್ವೆಲ್ ವ್ಯವಸ್ಥೆ ಇದೆ ಆ ನೀರು ಉಳಿಸಿ ಭತ್ತದ ಪ್ರದೇಶದಲ್ಲಿ ಕೈಗೊಂಡಿರ್ತಾರೆ.
ತಾವು ಭತ್ತ ಬೆಳೆಯುವ ಸಮಯದಲ್ಲಿ ಅನುಸರಿಸುವ ಕ್ರಮಗಳ ಕುರಿತು ರೈತ ಬಾಂಧವರು ವಿವರಿಸಿದ್ದು ಹೀಗೆ.
ನಾವೊಂದು ಹತ್ತು ಕೆ ಜಿ ಭತ್ತ ನೆನೆಸ್ಬಿಟ್ವಿ. ನೆನೆಸ್ಬಿಟ್ಟು ಒಂದು ಒಂದಿನ ನೆನ್ಸಾಕ ಮತ್ತೆ ಎರಡು ಸಂಚೆಗೆ ಹಾಕ್ಬಿಟ್ವಿ. ಹಾಕ್ಬಿಟ್ಟು ಈ ಗಾಳಿ ಅದೆಲ್ಲ ಹೋಗ್ದಿರ ತುಂಬ ಚೆನ್ನಾಗಿ ಮುಚ್ಚಿಟ್ವಿ. ಮತ್ತು ಈ ಮೂರು ದಿವಸ ಆದಮೇಲೆ ಒಂಥರ ಮೊಳಕೆ ಥರ ಬಂತು. ಬಂದಾದ ಮೇಲೆ ನಾವು ಬಂದು ಗದ್ದೆಯಲ್ಲಿ ಹಾಕ್ದ್ವಿ. ಹಾಕ್ಬಿ ಹಾಕ್ಬಿಟ್ಮೇಲೆ ಒಂದು ಆರು ದಿವಸಕ್ಕೆ ಮೊಳಕೆ ಬ ಮೊಳಕೆ ಬಂತು.
ಇಲ್ಲಿ ಸಂಪ್ರದಾಯವಾಗಿ ನಾವು ಅಲ್ಪ ಸ್ವಲ್ಪ ಮಳೆಗೆ ನಾಟಿ ಭತ್ತ ನಾಟಿ ಮಾಡ್ತೀವಿ. ಮೊದಲು ಉಳ್ತೀವಿ, ಉಳ್ಬಿಟ್ಟು ಮತ್ತೆ ಅದೆಲ್ಲ ಜೋರು ಬಿಟ್ಟು ನೀಟಾಗಿ ಮತ್ತೆ ಅದೆಲ್ಲ ಚೆನ್ನಾಗಿ ಆಗಿಬಿಟ್ಟು ನೇಗಿಲು ಕಟ್ಕೊಂಡು ಚೆನ್ನಾಗಿ ರೋಲ್ ಮಾಡ್ತೀವಿ. ರೋಲ್ ಮಾಡಿಬಿಟ್ಟು ಎಲ್ಲ ಆಳುಗಳು ತಂದು ನೀಟಾಗಿ ಪೈರು ತಂದು ಆಂಧ್ರ ಕಡೆ ಹೋಗ್ಬಿಟ್ಟು ನೆಲ್ಲು ತಂದು ಪೈರು ಬಿಟ್ಟು, ಪೈರು ಬಿಟ್ಟ ಮೇಲೆ ನಾವು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಕೊಂಡು ನಾಟಿ ಮಾಡ್ತೀವಿ. ನಾಟಿ ಮಾಡಿದ್ಮೇಲೆ ಒಂದು ಒಂದೂವರೆ ತಿಂಗ್ಳಿಗೆ ಹೋಗ್ಬಿಟ್ಟು ಕಸ ಕೀಳ್ಬಿಟ್ಟು, ಕಸ ಕೀಳಿದ ತಕ್ಷಣ ಮತ್ತೆ ನಾವು ಒಂದು ನಾಲ್ಕು ಮೂಟೆ ಗೊಬ್ಬರ ಹಾಕ್ತೀವಿ. ಗೊಬ್ಬರ ಆದ ತಕ್ಷಣ ಮತ್ತೆ ಏನಾದರೂ ರೋಗ ರುಜಿನಗಳು ಬೆಳೆಗೆ ಬಂದರೆ ಮದ್ದು ಹೊಡಿತೀವಿ. ಮತ್ತೆ ಒಂದ್ಸಲ ಗೊಬ್ಬರ ಹಾಕ್ತೀವಿ ಒಂದು ನಾಲ್ಕು ಮೂಟೆ. ಒಂದು ಇಪ್ಪತ್ತು ಜನ ಮೂವತ್ತು ಜನ ಆಳುಗಳು ಬರ್ತಾರೆ, ಕಸ ಎಲ್ಲ ಕೀಳಿ ಆಚೆ ಹಾಕ್ತಾರೆ. ಬೆಳೆ ಚೆನ್ನಾಗಿ ಬಂದ ತಕ್ಷಣ ಮತ್ತೆ ನಾವು ಕಟ್ ಮಾಡೋಕ್ಕೆ ಮಿಷನ್ ತಂದು ಅದೆಲ್ಲ ನೀಟಾಗಿ ಮಿಷಿನಲ್ಲಿ ಕಟ್ ಮಾಡಿಬಿಟ್ಟು ಒಂದು ಹತ್ರ ಬಂಡೆಗೆ ತಗೊಂಡು ಹೋಗ್ಬಿಟ್ಟು ಬಂಡೆ ಹತ್ರ ಹಾಕ್ಕೊಂಡು ಎಲ್ಲ ಮಿಷಿನಲ್ಲಿ ಇದು ಮಾಡಿಬಿಟ್ಟು ಫ್ಯಾನ್ ಇಟ್ಕೊಂಡು ಜೆಲ್ಲು ಎಲ್ಲ ಆ ಕಡೆ ಆಚೆ ಹೋಗ್ಬಿಟ್ಟು ಮತ್ತೆ ಒಳ್ಳೆ ಬೀಜಗಳು ತಗೊಂಡು ಮನೆಗೆ ಹೋಗ್ತೀವಿ.
ಎಂದಿನಂತೆ ಮತ್ತೊಮ್ಮೆ ಭತ್ತವನ್ನ ಬೆಳೆಯಲು ಕಾತುರವಾಗಿರುವ ಕೋಲಾರದ ರೈತ ಬಾಂಧವರಲ್ಲಿ ಈ ಬಾರಿಯ ಭತ್ತದ ಇಳುವರಿ ಸಾಕಷ್ಟು ಭರವಸೆ ಮೂಡಿಸಿದೆ. ಬದನೆಯ ರುಚಿಗೆ ಮನಸೋತವರು ಹಲವರು. ದಿನೇ ದಿನೇ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಗುತ್ತಿರುವ ಬದನೆಯ ತಳಿಗಳಲ್ಲಿ ಬಾಟಲ್ ಬ್ರಿಂಜಾಲ್ ಎಂದೇ ಪ್ರಸಿದ್ಧವಾಗಿರುವ ದಪ್ಪ ಬದನೆಯು ಒಂದು. ಹಸಿರು ಮನೆಯಲ್ಲಿ ದಪ್ಪ ಬದನೆಯನ್ನ ಬೆಳೆಯುವ ಕುರಿತು ಇಂದು ತಜ್ಞರಾದ ಡಾಕ್ಟರ್ ಬಿಜಿ ಹನುಮಂತರಾಯ ಅವರು ತಿಳಿಸಿಕೊಡುತ್ತಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಬದನೆ ಸಾಮಾನ್ಯವಾಗಿ ಹೊರಗಡೆ ಬೆಳೀತಕ್ಕಂಥದ್ದು ಸಣ್ಣ ಬದನೆ ಅಂತ ಹೇಳ್ತೀವಿ, ಅದನ್ನು ಬೆಳೀತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ತುಂಬ ಅದರಲ್ಲೂ ನಮ್ಮ ಏನು ಉತ್ತರ ಭಾಗದಲ್ಲಿ ಅಥವಾ ಇತ್ತೀಚಿನ ಪಟ್ಟಣಗಳಲ್ಲಿ ಹೆಚ್ಚಿಗೆ ಒಂದು ಬೇಡಿಕೆ ಇರ್ತಕ್ಕಂಥ ಮತ್ತೊಂದು ಬದನೆಯ ತಳಿ ಅಂತ ಹೇಳಿದ್ರೆ ನಾವು ಬಾಟ್ಲ್ ಬ್ರಿಂಜಾಲ್ ಅಂತ ಹೇಳ್ತೀವಿ ಅಥವಾ ದಪ್ಪ ಬದನೆ ಅಂತ ಹೇಳ್ತೀವಿ. ಈ ಒಂದು ದಪ್ಪ ಬದನೆಯನ್ನ ನಾವು ಬೈಗಾನ್ ರೈತ ಅಥವಾ ಬರ್ತಾ ಅಂತ ಹೇಳ್ತಾರೆ, ಬೈಗಾನ್ ಬರ್ತಾ ಅಂತ ಹೇಳ್ಬಿಟ್ಟು ಅದನ್ನ ಹೆಚ್ಚಿಗೆ ಒಂದು ನಾವು ಎಣ್ಣೆಗಾಯಿ ಅಥವಾ ಬೈಗಾನ್ ಬರ್ತಾ ಬರ್ತಾ ಅಂತ ಏನ್ ಹೇಳ್ತೀವಿ ಅದನ್ನ ಮಾಡೋದಕ್ಕೆ ಈ ಒಂದು ದಪ್ಪ ಮೆಣಸಿನಕಾಯಿಯನ್ನ ಬಳಕೆ ಮಾಡ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಹೆಚ್ಚಿನ ಬೇಡಿಕೆ ಇರ್ತಕ್ಕಂಥದ್ದು. ಇಳುವರಿ ಅಂತ ಹೇಳಿದ್ರೆ ಈಗ ಹೊರಗಡೆಗೂ ಇಲ್ಲಿಗೂ ಏನು ವ್ಯತ್ಯಾಸ ಇಳುವರಿಯಲ್ಲಿ ಅಂತ ಹೇಳೋದಾದ್ರೆ, ನಾವು ಒಳಗಡೆ ಈ ಒಂದು ಅಥವಾ ನಾವು ಸಾಮಾನ್ಯವಾಗಿ ಓಪನ್ ಕಂಡೀಷನ್ ಅಂತ ಹೇಳ್ತೀವಿ, ಆಚೆ ಬೆಳೆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅನೇಕ ವೈಪರೀತ್ಯಗಳನ್ನು, ಹವಾಮಾನದ ವೈಪರೀತ್ಯಗಳನ್ನು ಕಾಣ್ತದೆ ಬೆಳೆ. ಆ ಸಂದರ್ಭದಲ್ಲಿ ಏನು ಇಳುವರಿ ಉದಾಹರಣೆ ಹೇಳೋದಾದರೆ ಒಂದು ಎಕರೆಗೆ ಸಾಮಾನ್ಯವಾಗಿ ಬದನೆ ಅಂತ ಹೇಳಿದ್ರೆ ಅರವತ್ತರಿಂದ ಎಪ್ಪತ್ತು ಟನ್ ಇಳುವರಿ ಕೇವಲ ಸಾಧ್ಯವಿರ್ತಕ್ಕಂಥದ್ದು. ಅದೇ ನೀವು ಈ ಒಂದು ಈ ಥರ ಬಾಟ್ಲ್ ಬ್ರಿಂಜಾಲ್ ಅಥವಾ ದಪ್ಪ ಬದನೆಯನ್ನು ಒಂದು ಎಕರೆಯಲ್ಲಿ ನಾವು ಪಾಲಿ ಮನೆಯಲ್ಲಿ ಬೆಳೆದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಆಲ್ಮೋಸ್ಟು ಇನ್ನೂರು ಟನ್ವರೆಗೂ, ನೂರ ಎಪ್ಪತ್ತು ಇನ್ನೂರು ಟನ್ವರೆಗೂ ಸಹ ಕನಿಷ್ಠ ಅಂತಂದ್ರೂ ಎರಡು ಪಟ್ಟು ಜಾಸ್ತಿಗೆ ನಮಗೆ ಇಳುವರಿ ಬರ್ತಕ್ಕಂಥದ್ದು. ಹೊರಗಡೆ ಎಪ್ಪತ್ತು ಟನ್ ಬಂದರೆ ಇದರಲ್ಲಿ ನೂರ ಐವತ್ತು ಟನ್ವರೆಗೂ ನಮಗೆ ಇಳುವರಿ ಬರೋ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು. ರೈತರು ಈಗಾಗಲೇ ನಾವು ಈ ವರ್ಷ ಎಲ್ಲ ತಮಗೆಲ್ಲ ಗೊತ್ತಿರೋಂಗೆ ಏನು ರೈತರ ಆದಾಯವನ್ನು ಯಾವ ರೀತಿ ದ್ವಿಗುಣಗೊಳಿಸ್ತಕ್ಕಂಥದ್ದು ಒಂದು ನಮ್ಮ ಧ್ಯೇಯ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪಾಲಿ ಮನೆಗಳನ್ನು ಬಳಸ್ಕೊಂಡು ನಾವು ಈ ಒಂದು ಅಧಿಕ ಬೇಡಿಕೆ ಇರ್ತಕ್ಕಂಥ ವಾಣಿಜ್ಯ ತರಕಾರಿ ಬೆಳೆಗಳನ್ನು ಬೆಳೆದು ರೈತರು ಹೆಚ್ಚಿಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ, ದೊಡ್ಡ ರೈತರು ದೊಡ್ಡ ಮಟ್ಟದಲ್ಲಿ ಮಾಡ್ಕೋಬೋದು, ಚಿಕ್ಕ ರೈತರು ಕೇವಲ ಒಂದು ಹತ್ತು ಗುಂಟೆ ಏನು ನಾವು ಸಾವಿರ ಚದರ ಮೀಟರ್ ಅಂತ ಹೇಳ್ತೀವಿ ಅಥವಾ ತೌಸಂಡ್ ಸ್ಕ್ವೇರ್ ಮೀಟರ್ ಅಂತೀವಿ, ಆ ಒಂದು ಸಣ್ಣ ಮಟ್ಟದಲ್ಲೂ ಸಹ ಒಂದು ಚಿಕ್ಕ ಫ್ಯಾಮಿಲಿ ಅಂದರೆ ಒಂದು ಸಣ್ಣ ಕುಟುಂಬ, ಗಂಡ ಹೆಂಡತಿ ಒಂದು ಆದ ಒಂದು ಕೆಲಸ ಮಾಡಿಕೊಂಡು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಸಣ್ಣ ಪಾಲಿಯನ್ನು ಮನೆಯನ್ನು ಮಾಡಿಕೊಂಡು ಈ ಒಂದು ತರಕಾರಿ ಬೆಳೆಗಳಾಗ್ಬೋದು, ಕೆಲವು ಹೂವಿನ ಬೆಳೆಗಳನ್ನು ಬೆಳ್ಕೊಂಡ್ರೆ ಖಂಡಿತವಾಗ್ಲೂ ಲಾಭದಾಯಕ.
ಮೊದಲು ಹಸಿರು ಮನೆಯಲ್ಲಿ ಭೂಮಿ ಸಿದ್ಧತೆಯನ್ನ ಮಾಡಿಕೊಳ್ಳಬೇಕು. ಸೂಕ್ತವಾದ ದಪ್ಪ ಬದನೆಯ ತಳಿಯನ್ನ ಆಯ್ಕೆ ಮಾಡಿ ಆ ಸಸಿಗಳನ್ನ ಸೂಕ್ತ ಅಂತರದಲ್ಲಿ ಏರು ಮಡಿಗಳ ಮೇಲೆ ನಾಟಿ ಮಾಡಬೇಕು. ಸಾವಯವ ಗೊಬ್ಬರವನ್ನ ಹಾಗೂ ಹಿಂಡಿಗಳನ್ನ ಉಣಬಡಿಸಬೇಕು ಎನ್ನುತ್ತಾರೆ ತಜ್ಞರು.
ಇದನ್ನು ಬೇಸಾಯ ಮಾಡೋದಾದರೆ ಇದನ್ನು ಯಾವ ರೀತಿ ನಾಟಿ ಮಾಡ್ಬೇಕಂತ ಹೇಳಿದ್ರೆ, ಪಾಲಿ ಮನೆಯಲ್ಲಿ ನಾವು ನಾಟಿ ಮಾಡಬೇಕಾದ್ರೆ ಸರ್ವೇ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ಲ ತರಕಾರಿ ಬೆಳೆಗಳು ಸಹ ಹೈಬ್ರಿಡ್ ತಳಿಗಳನ್ನು ಸಹ ನಾವು ಹೈಬ್ರಿಡ್ ತಳಿಗಳೇ ಬೀಜಗಳನ್ನು ಬಳಕೆ ಮಾಡ್ಕೊಂಡು ಮಾಡ್ತಕ್ಕಂಥದ್ದು. ಈ ಹೈಬ್ರಿಡ್ ತಳಿ ಬಳಕೆ ಮಾಡೋದಾದರೆ ಅನೇಕ ಈಗಾಗಲೇ ಖಾಸಗಿ ಕಂಪ್ನಿಯವರು ಅನೇಕ ರೀತಿಯ ಹೈಬ್ರಿಡ್ ತಳಿಗಳನ್ನು ಉತ್ಪಾದನೆ ಮಾಡಿದ್ದಾರೆ. ಈಗ ನಾವಿಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ಹೈಬ್ರಿಡ್ ಖಾಸಗಿ ಕಂಪ್ನಿಯ ಒಂದು ಹೈಬ್ರಿಡ್ ತಳಿ, ಅದು ಶರ್ಪೋವಾ ಅಂತ ಇರ್ತಕ್ಕಂಥದ್ದು, ಹೆಚ್ಚಿಗೆ ಬೇಡಿಕೆ ಇರ್ತಕ್ಕಂಥದ್ದು. ಇದನ್ನು ಸಹ ಇಲ್ಲಿ ಈಗಾಗಲೇ ಸಸಿಗಳ ಉತ್ಪಾದನೆಗೆ ಅಥವಾ ನಾವು ಸಸಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಕೆಲವು ತರಕಾರಿ ಉತ್ಪಾದನೆ ಸಸ್ಯ, ಅದರಲ್ಲೂ ತರಕಾರಿ ಸಸ್ಯೋತ್ಪಾದನೆ ಮಾಡುವ ನರ್ಸರಿಗಳಲ್ಲಿ ಈ ಒಂದು ಸಸಿಗಳು ಲಭ್ಯ ಇರ್ತಕ್ಕಂಥದ್ದು. ಆ ರೀತಿ ಒಂದು ಮೂವತ್ತೈದರಿಂದ ನಲವತ್ತು ದಿನದ ಸಸಿಗಳನ್ನು ತಂದು ನಾವು ಈ ಪಾಲಿ ಮನೆಯಲ್ಲಿ ನಾಟಿ ಮಾಡಬೇಕಾಗತ್ತೆ. ನಾಟಿ ಮಾಡೋಕ್ಕೆ ಮುಂಚೆ ಈಗೆಲ್ಲ ಹೊರಗಡೆ ಏನು ಯಾವ ರೀತಿ ನಾವು ಭೂಮಿ ತಯಾರಿಕೆ ಮಾಡ್ತೀವಿ ಅದೇ ರೀತಿ ನಾವು ಉಳುಮೆ ಮಾಡಬೇಕು, ಎಲ್ಲ ಕಸ ಗಂಟೆ ತೆಗಿಬೇಕು, ತದನಂತರ ಏರು ಮಡಿಗಳನ್ನು ಮಾಡ್ಕೋಬೇಕು. ಏರು ಮಡಿಗಳಂತರ ತಮಗೆಲ್ಲ ಗೊತ್ತಿದೆ, ಒಂದು ಒಂದು ಮೀಟರ್ ಅಂತ ಹೇಳ್ತೀವಿ ಅಥವಾ ಮೂರಡಿ, ಎರಡೂವರೆ ಅಡಿಯಿಂದ ಮೂರಡಿ ಗಾತ್ರದ ಅಥವಾ ಅಗಲದ ಏರುಮಡಿಗಳನ್ನು ಮತ್ತು ಮುಕ್ಕಾಲರಿಂದ ಒಂದಡಿ ಎತ್ತರದ ಏರುಮಡಿಗಳನ್ನು ನಮ್ಗೆ ಎಷ್ಟುದ್ದ ಪಾಲಿ ಮನೆ ಇರ್ತದೆ ಅಷ್ಟುದ್ದದ ಒಂದು ಏರುಮಡಿಗಳನ್ನು ಮಾಡ್ಕೋಬೇಕಾಗತ್ತೆ. ಆ ಏರುಮಡಿಗಳ ಮೇಲೆ ನಮಗೆ ಏನು ಶಿಫಾರಸು ಮಾಡಿದ ಸರ್ವೇ ಸಾಮಾನ್ಯವಾಗಿ ಹೆಚ್ಚಿನ ರೀತಿಯಲ್ಲಿ ಸಾವಯವ ಗೊಬ್ಬರಗಳನ್ನು ಹೆಚ್ಚಿನ ರೀತಿಯಲ್ಲಿ ಏನು ನಾವು ಕಾನ್ಸಂಟ್ರೇಟೆಡ್ ಕೇಕ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲೂ ಹಿಂಡಿಗಳು ಹಿಂಡಿಗಳಂತ ಏನು ಹೇಳ್ತೀವಿ, ಬೇವಿನ ಹಿಂಡಿ ಆಗ್ಬೋದು, ಅರಳು ಹಿಂಡಿ ಆಗ್ಬೋದು, ಹೊಂಗೆ ಹಿಂಡಿ ಆಗ್ಬೋದು, ಈ ರೀತಿಯ ಹಿಂಡಿಗಳನ್ನು ಸಹ ಬಳಕೆ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ವರ್ಮಿ ಕಾಂಪೋಸ್ಟ್ನು ಸಹ ಆ ಒಂದು ಏರುಮಡಿಯಲ್ಲಿ ಹಾಕಬೇಕಾಗುತ್ತೆ. ತದನಂತರ ಈ ರೀತಿ ಬಳಕೆ ಮಾಡ್ತಕ್ಕಂಥ ತಿಪ್ಪೆ ಗೊಬ್ಬರ ಆಗಲಿ ಮತ್ತು ಈ ರೀತಿ ಏನು ಹಿಂಡಿಗಳಿಗೂ ಸಹ ಅಥವಾ ವರ್ಮಿ ಕಾಂಪೋಸ್ಟ್ ಅಥವಾ ಎರೆಹುಳು ಗೊಬ್ಬರಕ್ಕೂ ಸಹ ನಾವು ಕೆಲವು ಜೀವಾಣುಗಳನ್ನು, ಅದರಲ್ಲೂ ನಮಗೆ ಬೇಕಾದಂಥ ಜೀವಾಣುಗಳನ್ನು ಸಹ ಮಿಶ್ರಣ ಮಾಡಿ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ವೃದ್ಧಿ ಮಾಡಿ ಅದನ್ನು ನಾವು ಒಂದು ಏರುಮಡಿಗಳ ಮೇಲೆ ಹಾಕಿ ತದನಂತರ ಅದನ್ನು ಬೇಕಾ ಸಮಾನಾಂತರ ಮಾಡಿ ಅದರ ಮೇಲೆ ನಾವು ಲ್ಯಾಟ್ರಲ್ಸ್ ಏನು ಡ್ರಿಪ್ ಇರಿಗೇಷನ್ ಏನಂತ ಹೇಳ್ತೀವಿ, ಹನಿ ನೀರಾವರಿಯ ಪೈಪ್ಗಳನ್ನು ಲ್ಯಾಟ್ರಲ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಅದರ ಮೇಲೆ ಹಾಸಿ ತದನಂತರ ನಾವು ಒಂದು ಪ್ಲಾಸ್ಟಿಕ್ ಹೊದಿಕೆಯನ್ನು ಸಹ ಮಾಡ್ಬೋದು. ಈಗಾಗಲೇ ಗೊತ್ತಿದೆ fifty micron polythene she plastic mulching sheet ಅಂತ ಸಿಗ್ತಕ್ಕಂಥದ್ದು, ಅದನ್ನು ಸಹ ಆ ಏರುಮಡಿಗಳ ಮೇಲೆ ಹಾಕಿ ನಂತರ ಎಷ್ಟು ಅಂತರದಲ್ಲಿ ನಾವು ನಾಟಿ ಮಾಡಬೇಕು ಆ ಅಂತರದಲ್ಲಿ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ ಸಾಮಾನ್ಯವಾಗಿ ಒಂದು ಎರಡು ಅಡಿಯಿಂದ ಮೂರು ಅಡಿವರೆಗೂ ಸಹ ಸಾಮಾನ್ಯವಾಗಿ ಎರಡೂವರೆಯಿಂದ ಮೂರು ಅಡಿ ಒಂದು ಅಂತರ ಕೊಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಈ ಒಂದು ಆ ಒಂದು ಏರುಮಡಿಯಲ್ಲೇನೆ. ಆ ಅಂತರದಲ್ಲಿ ಸಣ್ಣ ಸಣ್ಣ ರಂಧ್ರ ಮಾಡಿ ಚೆನ್ನಾಗಿ ನೀರುಣಿಸಿ ತದನಂತರ ಈ ಒಂದು ಸಸಿಗಳನ್ನು ಮೂವತ್ತೈದರಿಂದ ನಲವತ್ತು ದಿನದ ಸಸಿಗಳನ್ನು ಬಳಕೆ ನಾಟಿ ಮಾಡಿ ತದನಂತರ ಅದನ್ನು ಪೋಷಣೆ ಮುಂದುವರಿಸಬೇಕಾಗುತ್ತೆ. ನಮಗೆ ಗೊತ್ತಿದೆ ಯಾವ ಹಂತದಲ್ಲಿ ಬೇಕಾದರೆ ಬಿಗಿನಿಂಗಲ್ಲಿ ಅಂದರೆ ಪ್ರಥಮ ಹಂತದಲ್ಲಿ ಅದಕ್ಕೆ ಎಷ್ಟು ನೀರು ಬೇಕು, ಅದಕ್ಕೆ ಏನು ಪೋಷಕಾಂಶ ಬೇಕು, ಅದನ್ನು ಹನಿ ನೀರಾವರಿ ಮುಖಾಂತರ ಮತ್ತು ಎಷ್ಟು ಪೋಷಕಾಂಶಗಳನ್ನು ಬೇಕು ಅದನ್ನು ಸಹ ರಸಾವರಿ ಮೂಲಕ ಹನಿ ನೀರಾವರಿ ಬಳಸಿಕೊಂಡು ರಸಾವರಿ ಮೂಲಕ ಸಹ ನೀರನ್ನು ಅದನ್ನು ಪೋಷಕಾಂಶಗಳನ್ನು ಕೊಡ್ತಾ ಹೋಗಬೇಕು. ಸರ್ವೇ ಸಾಮಾನ್ಯವಾಗಿ ಸಾರಜನಕ, ರಂಜಕ, ಪೊಟ್ಯಾಶ್ ಮತ್ತು ಇನ್ನಿತರೆ ಲಘು ಪೋಷಕಾಂಶಗಳನ್ನು ಎಲ್ಲವನ್ನೂ ಸಹ ಹನಿ ನೀರಾವರಿ ಮುಖಾಂತರ ರಸಾವರಿ ಮೂಲಕ ನಾವು ವಿವಿಧ ಹಂತದಲ್ಲಿ ಕೊಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆ ರೀತಿ ಕೊಟ್ಟಾಗ ಏನಂತ ಹೇಳಿದ್ರೆ ಹೆಚ್ಚಿನ, ಯಾಕಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ನಾವು ಹೊರಗಡೆ ನೀರು ಹಾಯಿಸಿ ಕಟ್ಟೋ ಸಮಯದಲ್ಲಿ ಅಥವಾ ಬೇರೆ ಇದನ್ನು ಮಾಡೋದಾದರೆ ಏನು ನಾವು ಅರ್ಧ ಹಾಕಿದ ಗೊಬ್ಬರ ಏನು ನಾವು ಪೋಷಕಾಂಶಗಳನ್ನ ಕೊಡ್ತೀವಿ ಅದರಲ್ಲಿ ಕೇವಲ ನಲವತ್ತರಿಂದ ಐವತ್ತು ಭಾಗ ಅಷ್ಟೇ ಉಪಯೋಗ ಅಂದರೆ ಗಿಡ ಬಳಕೆ ಮಾಡ್ತಕ್ಕಂಥದ್ದು ಹೊರಗಡೆ ನಾವು ಬೆಳೆದಾಗ. ಆದರೆ ನಾವು ಈ ಪಾಲಿ ಮನೆಯಲ್ಲಿ ಅದರಲ್ಲೂ ಹನಿ ನೀರಾವರಿ ಮತ್ತು ಈ ಒಂದು ಮಲ್ಚಿಂಗ್ ಪದ್ಧತಿಯನ್ನು ಅಳವಡಿಕೆ ಮಾಡ್ಕೊಂಡಿದ್ದ ಅದರಲ್ಲಿ ನೀರು ಅಂದರೆ ಏನು ನೀರಿನಲ್ಲಿ ಕರಗುವ ಪೋಷಕಾಂಶಗಳು ಅಥವಾ ಗೊಬ್ಬರಗಳನ್ನು ನಾವು ಹಾಕಿದಾಗ ಏನಾಗುತ್ತಂದರೆ ಗಿಡಕ್ಕೆ ನೇರವಾಗಿ ಬೇರಿಗೆ ಲಭ್ಯ ಆಗ್ತಕ್ಕಂಥದ್ದು. ಆ ರೀತಿ ಲಭ್ಯ ಆದಾಗ ಒಂದು ನಾವು ಹಾಕಿದಂಥ ಪೋಷಕಾಂಶಗಳು ಶೇಕಡ ನೂರಕ್ಕೆ ನೂರರಷ್ಟು, ಕನಿಷ್ಠ ಅಂದ್ರೆ ತೊಂಬತ್ತರಿಂದ ನೂರರಷ್ಟು ಅದನ್ನು ಬಳಕೆ ಮಾಡ್ಕೊಳ್ತಕ್ಕಂಥದ್ದು. ಆ ರೀತಿ ಬಳಕೆ ಮಾಡ್ಕೊಂಡಾಗ ಏನಾಗುತ್ತಂದರೆ ಒಂದು ನಮಗೆ ವೇಸ್ಟ್ ಆಗೋದೊಂದು ಅಥವಾ ಏನು ವ್ಯತ್ಯಯ ಆಗೋದು ಕಡಿಮೆ ಆಗ್ತದೆ ಮತ್ತು ವೇಸ್ಟ್ ಆಗೋದು ಕಡಿಮೆ ಆಗ್ತದೆ. ಅದ್ರ ಜೊತೆಗೆ ಉತ್ಪಾದನೆ ಸಹ ಹೆಚ್ಚಿಗೆ ಆಗೋದಕ್ಕೆ ಅವಕಾಶ ಬರ್ತಕ್ಕಂಥದ್ದು. ಹಾಗಾಗಿ ಕೀಟ ರೋಗಕ್ಕೆ ತುತ್ತಾಗಿರಲ್ಲ, ಪೋಷಕಾಂಶಗಳು ಇದೆ, ಮತ್ತು ವಾತಾವರಣನೂ ಶುಷ್ಕೃತವಾಗಿದೆ, ಅದಕ್ಕೆ ಬೇಕಾದಂಥ ವಾತಾವರಣ ಇದೆ. ಆ ರೀತಿ ಇದ್ದಾಗ ಬೆಳೆ ಹೆಚ್ಚಿನ ಬೆಳವಣಿಗೆಗೆ ಮತ್ತು ಹೆಚ್ಚಿನ ಆಹಾರ ಉತ್ಪಾದನೆಗೆ ಕಡೆ ಗಮನ ಕೊಡ್ತದೆ. ಆ ರೀತಿ ಗಮನ ಕೊಟ್ಟಾಗ ಏನಾಗ್ತದೆ ಅಂದರೆ ಹೆಚ್ಚಿನ ಉತ್ಪಾದನೆ ನಮ್ಗೆ ಯಾವ ರೀತಿ ಅದನ್ನು ಬೆಳವಣಿಗೆ ಆಗಿದ್ದು ಅಥವಾ ಆಹಾರ ಉತ್ಪಾದನೆ ಮಾಡಿ ಮಾಡಿದ್ದನ್ನು ನಮ್ಗೆ ಯಾವ ರೀತಿ ತೋರ್ಪಡ್ತದೆ ಅಂದರೆ ಅದು ಫಸಲಿನ ರೂಪದಲ್ಲಿ ನಮಗೆ ತೋರ್ಪಡೆ ಆಗ್ತದೆ. ಹಾಗಾಗಿ ಇಳುವರಿನೂ ಸಹ ದ್ವಿಗುಣ ಅಥವಾ ಎರಡರಿಂದ ಮೂರು ಪಟ್ಟು ಹೊರಗಡೆ ಬೆಳೆದಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಸಾಧ್ಯತೆ ಇರ್ತದೆ.
ಹೆಚ್ಚು ಬೇಡಿಕೆ ಇರುವ ದಪ್ಪ ಬದನೆಯನ್ನ ತಜ್ಞರು ವಿವರಿಸಿದ ಕ್ರಮಗಳನ್ನ ಅನುಸರಿಸಿ ಬೆಳೆಸಿದ್ದೇ ಆದಲ್ಲಿ ಗುಣಮಟ್ಟದ ಫಸಲನ್ನ ರೈತ ಬಾಂಧವರು ಪಡೆಯಬಹುದಾಗಿದೆ. ಇವರು ಕೊಪ್ಪಳ ಜಿಲ್ಲೆಯ ಸಂಗಾಪುರ ಗ್ರಾಮದ ಪ್ರಗತಿಪರ ಕೃಷಿಕರಾದ ಮರಿಸ್ವಾಮಿ. ಬೇಸಿಗೆಯ ಸಮಯದಲ್ಲೂ ತಮ್ಮ ಕೃಷಿ ಜಮೀನಿನಲ್ಲಿ ಹೂಕೋಸಿನಲ್ಲಿ ಬಂಪರ್ ಬೆಳೆ ಬೆಳೆದಿದ್ದು ತಮ್ಮ ಕೃಷಿ ಅನುಭವ ಹಂಚಿಕೊಂಡಿದ್ದಾರೆ.
ಈಗ ನಾವು ಹೂಕೋಸು ಹಾಕಿವ್ರಿ. ಈಗ ಡವಲ್ ಈಸ್ಟ್ ಕಂಪನಿದ ಡವಲ್ ಹೂಕೋಸು ಹಾಕಿವ್ರಿ. ಒಂದು ಬೆಳೆ ಹೂಕೋಸು ಹಾಕ್ತೀವ್ರಿ, ಒಂದು ಬೆಳೆ ಮೆಕ್ಕೆಜೋಳ ಹಾಕ್ತೀವ್ರಿ. ಕಾಲ ಚೇಂಜ್ ಆಗ್ಬೇಕು. ಡೈಲಿ ಅದ ಹೂಕೋಸು ಹಾಕಿರ ಬರಲ್ಲ ರೀ, ಡೈಲಿ ಮೆಕ್ಕೆಜೋಳ ಹಾಕಿದ್ರೆ ಬರಲ್ಲ. ಒಂದು ಬೆಳೆ ಹೂಕೋಸು, ಒಂದು ಬೆಳೆ ಕ್ಯಾಬೇಜ, ಒಂದು ಬೆಳೆ ಮೆಕ್ಕೆಜೋಳ, ಒಂದು ಬೆಳೆ ಶೇಂಗಾ, ಇದ್ರಂತ ಚೇಂಜ್ ಮಾಡ್ಕ್ಯಂತ ಹೋಗ್ರಿ. ಚೇಂಜ್ ಮಾಡ್ಕ್ಯಂತ ಹೋಗಿ ಮತ್ತೆ ಒಂದು ಬೆಳೆ ಟಮಟೆ ಹಾಕಿ ಟಮಟೆ ಹಾಕಲ್ಲ ರೀ. ಟಮಟೆ ಹಾಕಿದ್ರೊಳಗೆ ಮೆಕ್ಕೆಜೋಳ ಹಾಕ್ತೀವಿ. ಮೆಕ್ಕೆಜೋಳ ತಕ್ಕಂದು ಮತ್ತೆ ಒಳ್ಳೆ ನೆಕ್ಸ್ಟ್ ಟಮಟೆ ಹಾಕ್ತೀವಿ. ಟಮಟೆ ತಕ್ಕಂದು ಮತ್ತೆ ನೆಕ್ಸ್ಟ್ ಮೆಕ್ಕೆಜೋಳ. ಒಟ್ಟಾರೆ ಒಂದು ಒಂದೇ ಪೀಕ್ ಒಂದೇ ಬೆಳೆ ಮಾಡಬಾರ್ದು. ಒಂದು ಮಾಡಿದ ಮ್ಯಾಗ ಮತ್ತೊಂದು ಚೇಂಜ್ ಮಾಡ್ಬೇಕು, ಅದಕ್ಕೆ ಬೇರೆ ಬೇರೆ ಮಾಡ್ಬೇಕು. ಹೂಕೋಸು ಹೊಲಕ್ಕೆ ಟಮಟೆ ಎಡ ಬರ್ತೀರಿ, ಟಮಟೆ ಹಾಕಲ್ಲ ರೀ. ಒಟ್ಟು ಮೆಕ್ಕೆಜೋಳ ಕಾಲ ಹಾಕ್ಬೇಕು ರೀ. ಮೆಕ್ಕೆಜೋಳ ಇಂಪಾರ್ಟೆಂಟ್, ಮೆಕ್ಕೆಜೋಳ ಕಾಲ ಮೆಕ್ಕೆಜೋಳ ಮೆಕ್ಕೆಜೋಳ ಮೆಕ್ಕೆಜೋಳಕ್ಕೆ ಟಮಟೆ ಹೂಕೋಸು ಟಮಟೆ ಹೂಕೋಸು ಹಾಕ್ಯಂತ ಹೋಗ್ರಿ ನಾವು. ಮತ್ತು ಸಗಣಿ ಗೊಬ್ಬರ ಏರ್ತವೆ, ತಿಪ್ಪಿ ಗೊಬ್ಬರ ಐತಿ, ಕಡ್ಡಿ ಗೊಬ್ಬರ ಅಂತಾರ, ಕೆಲವು ತಿಪ್ಪಿ ಗೊಬ್ಬರ ಅಂತಾರ. ಡ್ರಿಪ್ ಹಾಕಿವ್ರಿ, ಡ್ರಿಪ್ ಹಾಕಿವ್ರಿ. ಮತ್ತೆ ನೀರು ಕಟ್ತೀವ್ರಿ. ನೀರು ದೊಡ್ಡ ನೀರು ಅದಾವ್ರಿ ನಮ್ಗೆ. ಎಂಟುನೂರು ಫುಟಿಗೆ ನೀರು ಬಿದ್ದಾವ್ರಿ. ಹತ್ತು ಬೋರ್ ಅದಾವ್ರಿ. ಹತ್ತು ಬೋರು ಐನೂರು ಆರುನೂರು ಎಂಟುನೂರು ಫುಟಿಗೆ ನೀರು ಬಿದ್ದಾವ್ರಿ. ಎಂಟುನೂರು ಫುಟ್ ಮೋಟ್ರ್ ಇಳಿಸಿವ್ರಿ. ಇಲ್ಲಿ ನಮ್ಗೆ ಅದು ಮೋಟ್ರ್ ಇಳಿಸೋ ಮಾಹಿತಿ ಗೊತ್ತಾಗಲ್ಲ ರೀ. ಕೋಲಾರಕ್ಕೆ ಹೋಗಿದ್ವಿ. ಕೋಲಾರಕ್ಕೆ ಹೋಗಿ ಕೋಲಾರದಾಗ ಯಾವ ಮೋಟ್ರ್ ಇಳಿಸ್ತಾರ, ಅವ್ರು ಯಾವ ಪಂಪ್ ಹಾಕ್ತಾರ ಅದನ್ನ ತಿಳ್ಕೊಂಬಂದು ಎಂಟೆಂಟು ಫೂಟು ಬೋರ್ ಹಾಕ್ಸ್ಕೊಂಡು ಮೋಟ್ರ್ ಇಳಿಸ್ಕೊಂಡು ಹೊಡಿತೀವಿ. ನೀರು ಹೋಗಲ್ಲ ರೀ ನಮ್ಮ ನೀರು ಚಲೋ ಅದಾವ್ರಿ. ಈಗ ಎಂಟು ಫುಟ್ ಮಳೆಗಾಲ ಜಗ್ಗಾಗ್ಯಾವಲ್ಲ, ಈಗ ನೀರು ಮೇಲೆ ಅದಾವ್ರಿ ನಮಗೆ. ಹೋದ ವರ್ಷ ಅಲ್ಲ ಆಚೆ ವರ್ಷ ದೊಡ್ಡ ಮಳೆ ಆಗ್ಯಾವ್ರಿ ನಮ್ಗೆ. ಈ ವರ್ಷ ಟೊಮೆಟೊ ಹಾಕಿದ್ರೆ ಟೊಮೆಟೊ ಏನು ಅಷ್ಟೊಂದು ರೇಟ್ ಸಿಗಲ್ಲ, ಈಗ ರೇಟ್ ಭಾಳ ಆತ್ರಿ. ಈಗ ಕ್ಯಾಬೇಜ್ ಹೂಕೋಸು ಹಾಕಿವ್ರೆ, ಹೂಕೋಸು ರೇಟ್ ಚಲೋ ಐತ್ರೆ. ಮತ್ತು ಮೆಕ್ಕೆಜೋಳ ಹಾಕಿದ್ರು ಒಂದು ಐದು ಹತ್ತು ಎಕರೆ ಮೆಕ್ಕೆಜೋಳ ಅಂತೂ ಚಲೋ ಆತ್ರೆ. ಅದು ರೇಟು ಸಿಕ್ಕಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಟ್ ಸಿಕ್ಕಿದ್ರೆ ಮೆಕ್ಕೆಜೋಳ ಪರವಾಗಿಲ್ಲ, ಮೆಕ್ಕೆಜೋಳ ಚಲೋ ರೇಟ್ ಆತ್ರಿ. ನೀರು ಡ್ರಿಪ್ಪಿಗೆ ಹಾಕಿವ್ರಿ, ಮತ್ತು ಅದಕ್ಕೆ ಬಾಡಕತ್ತೆ ಮತ್ತು ಸೈಡ್ ನೀರು ಹಾಸ್ತೀವಿ, ಸೈಡಿಗೆ ನೀರು ಕಟ್ತೀವಿ ರೀ, ಸೈಡಿಗೆ ನೀರು ಹಾಸ್ತೀವಿ. ಮತ್ತು ಡ್ರಿಪ್ಗೂ ಕೊಡ್ತೀವಿ. ಆಗ ಫ್ರೀ ಇದ್ದಾಗ ನೋಡಕ್ಕೆ ಹಾಸಿ ಬಿಡ್ತೀವಿ ನಾವು. ಕೆಲಸ ಜೋರು ಬಂದಾಗ ಡ್ರಿಪ್ ಹಾಸಿ ಹೋಗ್ಬಿಡ್ತೀವಿ ರೀ. ಬೇರೆ ಏನು ಮಾಡೋಕೆ ಬರೋಲ್ಲ, ಹೊಲ್ದಾಗ ಮಾಡೋದು. ಅದು ಲಾಸ್ ಆದ್ರೆ ಅದ್ರಾಗ ಮಾಡ್ತೀವಿ, ಲುಕ್ಸಾನಿ ಆದ್ರೆ ಅದ್ರಾಗ ಮಾಡ್ತೀವಿ, ಲಾಭ ಆದ್ರೆ ಅದ್ರಾಗ ಮಾಡ್ತೀವಿ. ಈಗ ಹೂಕೋಸು ಹಾಕಿವ್ರಿ, ಹೂಕೋಸು ತಗೊಂಡು ನೆಕ್ಸ್ಟ್ ಮೆಕ್ಕೆಜೋಳ ಹಾಕ್ತೀವ, ಮೆಕ್ಕೆಜೋಳ ತಕೊಂಡು ಒಳ್ಳೆ ಟೊಮೊಟೊ ಹಾಕ್ತೀವಿ, ಮತ್ತು ಟೊಮೊಟೊ ತಗೊಂಡು ಒಳ್ಳೆ ಹೂಕೋಸು ಹಾಕ್ತೀವಿ. ಇದು ನಾವು ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಅದೇ ಕೆಲಸ ನಮ್ಮದು. ಅಂದ್ರೆ ಬೆಳೆ ಚೇಂಜ್ ಮಾಡ್ತಾರೆ, ಒಂದೇ ಬೆಳೆ ಒಂದು ಮಾಡಲ್ಲ. ಹೂಕೋಸು ಹೊಲಕ್ಕೆ ಹೂಕೋಸು ಹಾಕಲ್ಲ, ನಾವು ಮೆಕ್ಕೆಜೋಳ ಹಾಕ್ತೀವಿ. ಅವರು ಎಲ್ಲರೂ ಮಾಡ್ಬೋದು, ಅಲ್ಲಿ ಎಲ್ಲರೂ ಮಾಡ್ಬೋದು. ನಾವು ಒಬ್ಬರೇ ಬೆಳೆದು ತಿನ್ನಕ್ಕೆ ಸಾಲ, ಅಷ್ಟು ಬೆಳಿಬೇಕು, ಅಷ್ಟು ಬೆಳಿಬೇಕು. ಅಷ್ಟೇ ಬೆಳೆಯೋರು ಹತ್ತು ಬಂದ್ರೆ ತಿನ್ನೋರು ಕೋಟಿಗಟ್ಟಲೆ ಮಂದಿ ಅದಾರ, ಬೆಳಿಬೇಕು. ಕೋಟಿ ತಿನ್ನೋರು ಕೋಟಿಗಟ್ಟಲೆ ಮಂದಿ, ಬೆಳೆ ಹತ್ತು ಮಂದಿ ಬೆಳಿಬೇಕು, ಎಲ್ಲರೂ ಬೆಳಿಬೇಕು. ನಾವು ತಿನ್ನೋದು ಕಳಿಸ್ತೀವಿ, ಹುಬ್ಳಿ ಕಳಿಸ್ತೀವಿ, ಗಂಗಾವತಿ ಕಳಿಸ್ತೀವಿ, ಹೊಸಪೇಟೆ ಕಳಿಸ್ತೀವಿ. ಹಂಗೆ ರೇಟ್ ಬಂದ್ರೆ ಬೆಳಗಾವಿ ಬರ್ತಾರೆ, ಇಲ್ಲೇ ತೊಗೊಂಡೋಗ್ರಿ. ಬೆಳಗಾವಿ ಬಂದು ಗೋಕರ್ಣದವ್ರು ಬರ್ತಾರೆ, ಇಲ್ಲೇ ಒಯ್ತಾರ. ಈಗ ಇಪ್ಪತ್ತರ ಒಂದು ಹೂ ಕೊಡಕತ್ತೀವಿ ನೋಡ್ರಿ, ಇಲ್ಲೇ ಜಗದ ಮೇಲೆ ಕೊಡಕತ್ತೀವಿ. ಏನಿಲ್ಲ ಅಂದ್ರೆ ಎಕರೆಗೆ ಒಂದು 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 ಲಕ್ಷ ರೂಪಾಯಿ ಚಿಲ್ಲರೆ ಉಳಿತೈತ್ರಿ ಖರ್ಚು ಪರ್ಚು ಹೋಗಿ. ಈಗ ನಾಲ್ಕು ಎಕರೆ ಸದ್ಯ, ಈಗ ನಾಲ್ಕು ಎಕರೆ ಇನ್ನೂ ಒಂದು ಸ್ವಲ್ಪ ದಿನ ಹೋದ್ರೆ ನಾಲ್ಕು ಎಕರೆ ಬರ್ತದ್ರಿ. ಇನ್ನು ತಗೊಂಡು ಎಷ್ಟು ಮೆಕ್ಕೆಜೋಳ ಹಾಕಿಬಿಡ್ತೀವಿ ನಾವು. ಒಟ್ಟಾರೆ ಸಾಧನ ಹಾಕಿ ಬರಲ್ಲ, ರೋಗ ಅಡಿಗೆ ಅಂತ ಮತ್ತೆ ಇನ್ನು ತಗೊಂಡು ಮೆಕ್ಕೆಜೋಳ ಹಾಕಿಬಿಡ್ತೀವಿ. ಈಗ ಲಾಭ ತಡಿ ಅಂತ ಮತ್ತೆ ಒಳ್ಳೆ ಅದನ್ನ ಹಾಕ್ಬಾರ್ದು, ಅದನ್ನ ಹಾಕಿ ಮತ್ತೆ ಫೇಲ್ ಆಗುತ್ತೆ ಒಳ್ಳೆ. ಅದಕ್ಕೆ ಮೆಕ್ಕೆಜೋಳ ಹಾಕ್ಬೇಕು. ಸುತ್ತಲೇ ಅದು ಒಂದು ಸೇಸುವೆ ಜೋಳ ಹಾಕಿವ್ರೆ, ಸೇಸುವೆ ಜೋಳ ಹೈಬ್ರಿಡ್ ಜೋಳ ಉರ್ಸಿವ್ರೆ, ಹೈಬ್ರಿಡ್ ಉರ್ಸಿದ್ರೆ ಅದಕ್ಕೆ ರೋಗ ಬರಲ್ಲ, ರೋಗ ಅಡಿಗೆ ಅಂತ ಅದಕ್ಕೆ ಕಡಿಮೆ ಆಗುತ್ತೆ. ಈಗ ಹಾಕೋಕೆ ಏನೈತ್ರಿ, ಈಗ ಸ್ವಲ್ಪ ಸುತ್ತಾರ ಚೆಂಡು ಹಾಕ್ಯಂತೀವಿ, ಚೆಂಡು ಹಾಕ್ಯಾರ ರೋಗ ಬರ್ಕೊಡಲ್ಲ. ಸೇಸುವೆ ಜೋಳ ಹಾಕ್ತೀವಿ, ಮೆಕ್ಕೆಜೋಳ ಹಾಕ್ತೀವಿ ಸುತ್ತಾರದ. ಅವು ದೇಹ ದನ ಅದಾವ, ದನ ಕಡ್ದಕ್ಕೆ ಬರ್ತೈತೆ ರೀ ಸುತ್ತಾರದ.
ಬೆಳೆ ರಕ್ಷಣೆನೇ ಆಗತ್ತಾ, ದನಕ್ಕೆ ಮೇವನ ಆಗತ್ತಾ.
ದನಕ್ಕೆ ಮೇವನ ಆಗುತ್ತಾ.
ಹಾ ಹಾ.
ಮತ್ತು ನಮ್ಗೆ ಇದು ಈಗ ಹುಲ್ಲು ಹಾಕ ಹಾಕೋದು ದನ ಹಿಂಡ ಹೋದಾವ, ಹಿಂಡ ದನಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿರ ಹಿಂಡ್ತಾವ, ಒಂದು ಎರಡು ಲೀಟ್ರ್ ಹೆಚ್ಚು ಕೊಡ್ತಾವ ಹಾಲು, ಮನೆಗೆ ಉಣ್ಣಕ್ಕೆ ಬರ್ತಾವೆ ನಮ್ಗೆ.
ತಜ್ಞರಾದ ವಾಮನಮೂರ್ತಿ ಪುರೋಹಿತ್ ಅವರು ಮಾತನಾಡಿ, ಋತುಮಾನಕ್ಕೆ ಹಾಗೂ ಮಾರುಕಟ್ಟೆಯ ಬೇಡಿಕೆಗೆ ತಕ್ಕಂತೆ ಬೆಳೆಗಳನ್ನ ಹಾಗೂ ತಳಿಗಳನ್ನ ಆಯ್ಕೆ ಮಾಡಿ ತಜ್ಞರ ಮಾರ್ಗದರ್ಶನ ಪಡೆದು ಮರಿಸ್ವಾಮಿ ಅವರು ಕೃಷಿ ಚಟುವಟಿಕೆ ಕೈಗೊಳ್ಳುತ್ತಿರುವ ಕುರಿತು ವಿವರಿಸಿದರು.
ಅವರು ಒಂಬತ್ತು ಎಕರೆ ಇಲ್ಲಿ ಇದೆ, ಇನ್ನೊಂದು ಹನ್ನೆರಡು ಎಕರೆ ಬೇರೆ ಊರಲ್ಲಿದೆ. ಅವರು ಒಟ್ಟಾರೆ ತರಕಾರಿನೇ ಬೆಳೆಯೋರು. ಅಂದರೆ ಋತುಮಾನಕ್ಕೆ ತಕ್ಕಂತೆ ಒಳ್ಳೆ ತಳಿಗಳನ್ನು, ಒಳ್ಳೆ ಹೈಬ್ರಿಡ್ಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕೃಷಿ ವಿಸ್ತರಣಾ ಶಿಕ್ಷಣಕ್ಕೆ ಬಂದು ಅಲ್ಲಿಂದ ಮಾಹಿತಿ ಪಡೆದು ವೈಜ್ಞಾನಿಕವಾಗಿ ಮತ್ತು ತಾಂತ್ರಿಕತೆಯನ್ನು ಬಳಸ್ಕೊಂಡು ಅವರು ಕೃಷಿ ಮಾಡ್ತಾ ಇದ್ದಾರೆ. ಆಮೇಲೆ ಅವ್ರು ಮುಖ್ಯ ಇನ್ನೊಂದು ಏನಂತಂದ್ರೆ ಮಾರುಕಟ್ಟೆ ನೋಡಿ ಅವರು ತರಕಾರಿಗಳನ್ನು ಬೆಳೀತಾರೆ. ಈಗ ನೋಡ್ತಾ ಇದ್ರೆ ನೀವು ಹೂಕೋಸಿದೆ, ಈಗ ಯಾವುದು ಸಹ ಇದು ಇಲ್ಲ, ಯಾವ ಒಂದು ಸೀಸನ್ ಇಲ್ಲ.
ಟೊಮೆಟೊ ಬೆಳೆದಿದ್ದಾರೆ ಅವರು. ಸೊ ಇದಕ್ಕೆ ಸರಿಯಾಗಿ ಅವ್ರ ಬೆಲೆ ಸಿಗ್ತಾ ಇದೆ. ಅವರೇ ಹೇಳೋ ಪ್ರಕಾರ ಹೂಕೋಸು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆಜಿ ಹೋಗ್ತಾ ಇದೆ. ಟೊಮೆಟೊ ಕೂಡ ಐದರಿಂದ ಆರು ರೂಪಾಯಿ ಅವ್ರಿಗೆ ಸಿಗ್ತಾ ಇದೆ, ಒಂದೊಂದ್ಸರಿ ಹತ್ತು ರೂಪಾಯಿ ಕೂಡ ಸಿಗ್ತಾ ಇದೆ. ಸೊ ಹೀಗಾಗಿ ನಿವ್ವಳ ಲಾಭ ಅವರು ವರ್ಷಕ್ಕೆ ಒಂದು ಐದರಿಂದ ಆರು ಲಕ್ಷ ಅವರು ಅವಿಭಾಜ್ಯ ಒಂದು ಕುಟುಂಬದಲ್ಲಿ ಪಡಿತಾ ಇದ್ದಾರೆ. ಅವರು ಐದು ಜನ ಅಣ್ಣ ತಮ್ಮಂದರು ಅವ್ರ ಮಕ್ಕಳು ಹೊಲದಲ್ಲೇ ಕೆಲಸ ಮಾಡ್ತಿದ್ದಾರೆ. ಇವರು ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವ್ರಿಗೆ ಅವ್ರಿಗೆ ಒಂದು ಸುಮಾರು ಒಂದು ನಾಲ್ಕು ಜೊತೆ ಎತ್ತಿದೆ, ಅದರಿಂದ ಉಳುಮೆ ಮಾಡ್ತಾರೆ. ತಮ್ಮದೇ ಆದ ಸ್ವಂತ ಒಂದು ನರ್ಸರಿ ಮಾಡ್ಕೊಂಡಿದ್ದಾರೆ. ಆಮೇಲೆ ತಮ್ಮದೇ ಆದ ಒಂದು ಉಳ್ಳಾಗಡ್ಡಿ ಶೆಡ್ ಅನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೂಡ ಅವರು ಪಡೆದಿದ್ದಾರೆ. ಮತ್ತು ಒಂದು ಕೃಷಿ ಹೊಂಡವನ್ನು ಎಪ್ಪತ್ತು ಎಪ್ಪತ್ತು ಹತ್ತು ಘನ ಮೀಟರ್ ಘನ ಅಡಿಯಲ್ಲಿ ಒಂದು ಕೃಷಿ ಹೊಂಡವನ್ನು ಕೂಡ ಮಾಡ್ಕೊಂಡಿದ್ದಾರೆ.
ಸೋತರು ಗೆದ್ದರು ಕೃಷಿ ಭೂಮಿಯನ್ನೇ ನೆಚ್ಚಿಕೊಳ್ಳಬೇಕು ಹಾಗೂ ಅದುವೇ ಅಂತಿಮ ಎನ್ನುವ ಮರಿಸ್ವಾಮಿ ಅವರು ಇತರ ಕೃಷಿ ಬಾಂಧವರಿಗೆ ಮಾದರಿ ಎನಿಸಿದ್ದಾರೆ.
ಒಂದೇ ಕರುಳಿನ ಕುಡಿಗಳ.